ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಕತೆ ಶುರು ಮಾಡೋಕ್ಕೂ ಮೊದಲು ಯಾರೆಲ್ಲ ಇನ್ನೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಕತೆ ಚೆನ್ನಾಗಿದೆ, ಇಷ್ಟ ಆಗ್ತಾ ಇದೆ ಎಂದಾದರೆ ಪ್ಲೀಸ್ ಸಪೋರ್ಟ್ ಮಾಡಿ.
ತನ್ನ ಮನಸ್ಸಿನಲ್ಲಿ ಕಾಡುತ್ತಿರುವ ಪ್ರಶ್ನೆಗಳಿಗೆ ಗೆಳತಿಯ ಬಳಿ ಹೇಳಿಕೊಂಡು ಅದಕ್ಕೆ ಉತ್ತರ ಹುಡುಕಬೇಕು ಎಂದುಕೊಂಡು ರೂಪಾಳ ಬಳಿಗೆ ಬಂದಿದ್ದಳು ನೀತು. ಹಾಗೆ ಬಂದಿದ್ದಕ್ಕೂ ಸಾರ್ಥಕವಾಗುವ ಹಾಗೆ ರೂಪಾ ಅವಳಿಗೊಂದು ದಾರಿಯನ್ನು ತೋರಿಸಿಕೊಟ್ಟಿದ್ದಳು. ಇನ್ನೇನಿದ್ದರೂ ನೀತು ಆ ದಾರಿಯಲ್ಲಿ ನಡೆಯುವುದೊಂದೇ ಉಳಿದಿದ್ದು. ಮತ್ತೊಂದು ಕಡೆ ದನವನ್ನು ಮೇಯಲು ಕಟ್ಟಿ ಪುನಃ ನೀತು ಇದ್ದಲ್ಲಿಗೆ ಬಂದಿದ್ದಳು ರೂಪಾ. ಅವಳು ಕೊಟ್ಟ ಐಡಿಯಾದಿಂದ ನೀತುವಿನ ಮುಖ ತಾವರೆಯ ಹಾಗೆ ಅರಳಿರುವುದನ್ನು ನೋಡಿ, ಇಷ್ಟು ಹೊತ್ತಿನ ತನಕ ನನ್ನ ಮೇಲೆ ಕೋಪ ಮಾಡಿಕೊಂಡು ಕೂಗಾಡುತ್ತಿದ್ದೆ, ಈಗ ನೋಡಿದರೆ ನಗ್ತಾ ಇದ್ದೀಯಾ, ಏನಾಯ್ತು ಎಂದಳು. ಹೀಗೆ ಹೋಗಿ ಹಾಗೆ ಬರೋ ಅಷ್ಟರಲ್ಲಿ ಬದಲಾಗಿದ್ದ ಅವಳ ಮುಖಭಾವವನ್ನು ನೋಡಿ ಕೇಳಿದಳು ರೂಪಾ. ಆಗ ರೂಪಾಳ ಎರಡೂ ಕೆನ್ನೆಯನ್ನು ಜೋರಾಗಿ ಗಿಲ್ಲಿದ ನೀತು, thank you ಕಣೆ, ಒಳ್ಳೆ ಐಡಿಯಾನೇ ಕೊಟ್ಟೆ ನೋಡು, ಇಷ್ಟು ಚಿಕ್ಕ ವಿಷಯ ನನಗೆ ಹೊಳೆಯಲೇ ಇಲ್ಲ ಎಂದಾಗ, ಹೇ ನೋಯ್ತಾ ಇದೆ ಬಿಡೆ ಎಂದು ಅವಳ ಕೈಯಿಂದ ತನ್ನ ಕೆನ್ನೆ ಬಿಡಿಸಿಕೊಂಡವಳು, ಅದ್ಸರಿ, ಈಗ ಮತ್ತೆ ಆ ಊರಿಗೆ ಯಾವಾಗ ಹೋಗ್ತೀಯಾ ಎಂದು ಕೇಳಿದಳು ರೂಪಾ. ಈಗೆಲ್ಲೇ ಹೋಗೋಕೆ ಆಗುತ್ತೆ, ಇನ್ನು 10 ದಿನದಲ್ಲಿ ಜಾತ್ರೆ ಇದೆ, ಜೊತೆಗೆ ಮದುವೆ ಕೆಲಸಗಳು, ಇದರ ಮಧ್ಯೆ ನನ್ನ ಯಾರು ಕರ್ಕೊಂಡು ಹೋಗ್ತಾರೆ ಅಲ್ಲಿಗೆ? ಹೋಗಲಿ, ನಾನೊಬ್ಬಳೇ ಹೋಗಿ ಬರ್ತೀನಿ ಅಂದರೆ ಮನೆಯಲ್ಲಿ ಯಾರೂ ನನ್ನ ಒಬ್ಬಳನ್ನೇ ಕಳಿಸೋಕೆ ಒಪ್ಪಲ್ಲ ಎಂದು ಪರಿಸ್ಥಿತಿಯನ್ನು ವಿವರಿಸಿದಾಗ ರೂಪಾಳಿಗೂ ಅವಳು ಹೇಳಿದ್ದು ಸರಿ ಅನ್ನಿಸಿತು. ನಂತರ ಅವಳು ಜಾತ್ರೆ ಅಂದಿದ್ದನ್ನು ನೆನೆದು, ಅಲ್ಲ ಕಣೆ ನೀತು, ಜಾತ್ರೆಗೆ ಇನ್ನು ಉಳಿದಿರೋದು ಬರೀ 10ರಿಂದ 11 ದಿನ ಅಷ್ಟೆ. ಆದರೂ ಯಾಕೆ ಈ ಹುಡುಗರು ಇನ್ನೂ ಪ್ರಾಕ್ಟೀಸ್ ಶುರು ಮಾಡಿಲ್ಲ? ನನಗೇನೋ ಈ ಬಾರಿನೂ ನಮ್ಮ ಊರಿನ ಟೀಮ್ ಸೋಲುತ್ತೆ ಅಂತ ಅನ್ನಿಸುತ್ತಿದೆ. ಸತತವಾಗಿ 3 ವರ್ಷದಿಂದ ಗೆದ್ದುಕೊಂಡು ಬಂದಿರೋ ಆ ಕ್ಯಾತ್ನಳ್ಳಿ ಹುಡುಗರ ಟೀಮೇ ಈ ಬಾರಿನೂ ಗೆಲ್ಲುತ್ತೆ ಅನ್ನಿಸುತ್ತಿದೆ ಎಂದು ಹೇಳಿದ ರೂಪಾಳ ಮಾತಿಗೆ, ನೋ ವೇ, ಚಾನ್ಸೇ ಇಲ್ಲ. ನಮ್ಮ ಪ್ರಣಯ್ ಇಲ್ಲದೆ ಇರೋದಕ್ಕೆ 3 ವರ್ಷದಿಂದ ಅವರು ಗೆಲ್ಲೋ ಹಾಗೆ ಆಗಿದ್ದು. ಆದರೆ ಈ ವರ್ಷ ಪ್ರಣಯ್ ಇದ್ದಾನೆ. ಅವನಿದ್ದ ಮೇಲೆ ಸೋಲೋ ಮಾತೇ ಇಲ್ಲ ಎಂದು ಹೇಳಿದವಳ ಮಾತಿನಲ್ಲಿಯೇ ಪ್ರಣಯ್ ಮೇಲೆ ಇರುವ ನಂಬಿಕೆಯನ್ನು ಗಮನಿಸಬಹುದಾಗಿತ್ತು. ಹೌದು, ಈ ಸಾರಿ ಪ್ರಣಯಣ್ಣ ಮತ್ತು ಜೀವನಣ್ಣ ಇಬ್ಬರೂ ಇರೋದನ್ನು ಮರೆತೇ ಬಿಟ್ಟಿದ್ದೆ ನಾನು. ಅದರಲ್ಲೂ ಪ್ರಣಯಣ್ಣ ಇದ್ದ ಮೇಲೆ ಈ ಸಾರಿ ಪಕ್ಕಾ ನಮ್ಮೂರಿನ ಟೀಮ್ ಗೆದ್ದೇ ಗೆಲ್ಲುತ್ತೆ ಎಂದು ರೂಪಾ ಸಹ ಅವಳ ಜೊತೆ ಧ್ವನಿಗೂಡಿಸಿದಳು. ಸಂಪತ್ಗೆ ಮತ್ತೊಂದು ಹೊಸ ಸವಾಲ್ ಶೀಘ್ರದಲ್ಲೇ ಎದುರಾಗುವುದರಲ್ಲಿ ಇತ್ತು. ಪ್ರಣಯ್, ಪ್ರಣಯ್ ನಡುಮನೆಯಲ್ಲಿ ನಿಂತುಕೊಂಡು ಪ್ರಣಯ್ಗೋಸ್ಕರ ಕೂಗು ಹಾಕಿದರು ರವಿ ಅವರು.
ಹೇಳಿ ದೊಡ್ಡಪ್ಪ ಎಂದು ಕೇಳುತ್ತಲೇ ಅಲ್ಲಿಗೆ ಬಂದಿದ್ದನು ಸಂಪತ್. ಅವನ ಹಿಂದೆ ಜೀವನ್ ಸಹ ಬಂದಿದ್ದ. ಹಾ ಬಂದ್ಯಾ? ನೋಡು, ಆ ಟ್ಯಾಕ್ಟ್ರು ಕುಮಾರಣ್ಣನ ಮಗನಿಗೆ ಇವತ್ತು ಹೊಲ ಹೂಳೋಕೆ ಬರೋಕೆ ಹೇಳಿದ್ದೆ. ಬೆಳಿಗ್ಗೆನೇ ಬರ್ತೀನಿ ಅಂದವನು ಇನ್ನೂ ಬಂದಿಲ್ಲ. ಫೋನ್ ಮಾಡಿದ್ರೆ ಎತ್ತುತ್ತಿಲ್ಲ. ಅವನು ಬರ್ತಾನೋ ಇಲ್ಲ ಬೇರೆಯವರಿಗೆ ಹೇಳಬೇಕಾ ಅಂತ ಕೇಳ್ಕೊಂಡು ಬರೋಗು. ಹದ ಇದ್ದಾಗಲೇ ಹೊಲ ಉಳಿಸಲಿಲ್ಲ ಎಂದರೆ ನೆಲ ಸೇದಿಕೊಂಡ ಮೇಲೆ ಉಳಿಸೋಕೆ ಆಗಲ್ಲ ಎಂದು ಹೇಳಿದಾಗ ಪ್ರಣಯ್ ಜೀವನ್ ಮುಖ ನೋಡಿದ, ಇವರು ಈಗ ಏನು ಹೇಳಿದ್ದು ಎನ್ನುವ ಎಕ್ಸ್ಪ್ರೆಷನ್ನಲ್ಲಿ. ಆಗ ಅವನನ್ನು ಕಣ್ಣಿನಲ್ಲೇ ಸುಮ್ಮನಾಗಿಸಿ, ಸರಿಯಪ್ಪ ನಾವಿಬ್ಬರು ಹೋಗಿ ಅವನ್ಯಾಕೆ ಬಂದಿಲ್ಲ ಅಂತ ನೋಡ್ಕೊಂಡು ಬರ್ತೀವಿ ಎಂದು ಜೀವನ್. ರವಿ ಅವರಿಗೆ ಹೇಳಿ, ಬಾ ಪ್ರಣಯ್ ಹೋಗಿ ಬರೋಣ ಎಂದಾಗ ಸರಿ ಎನ್ನುವ ಹಾಗೆ ತಲೆಯಾಡಿಸಿ ಅವನ ಹಿಂದೆ ನಡೆದ ಸಂಪತ್. ರವಿ ಹೇಳಿದ ಹುಡುಗನ ಮನೆಯ ಕಡೆ ಬೈಕ್ನಲ್ಲಿ ಹೊರಟರು ಇಬ್ಬರು. ಆಗ ಜೀವನ್ ಹಿಂದೆ ಕುಳಿತಿದ್ದ ಸಂಪತ್, ಜೀವನ್ ಏನು ಹೇಳಿದ್ದು ಅವರು? ಹಾಗಂದ್ರೆ ಏನು? ಕೇಳಿದ. ಅವರು ಹೇಳಿದ್ದು ಸಂಪತ್ಗೆ ಪೂರ್ತಿಯಾಗಿ ಅರ್ಥ ಆಗಿರಲಿಲ್ಲ. ಅದೇನಿಲ್ಲ ಸಂಪತ್, ಮೊನ್ನೆ ಮಳೆ ಬಂತಲ್ಲ, ಈಗ ಹೊಲನ ಟ್ಯಾಕ್ಟರಲ್ಲಿ ಉಳಿಸೋಕೆ ಸರಿಯಾದ ಹದ ಇದೆ. ಒಂದು ವೇಳೆ ಲೇಟ್ ಮಾಡಿದರೆ ನೆಲ ಸೇದಿಬಿಡುತ್ತೆ, ನೆಲ ಗಟ್ಟಿಯಾದರೆ ಟ್ಯಾಕ್ಟರ್ನ ನೇಗಿಲು ಭೂಮಿಗೆ ನಾಟಲ್ಲ ಅಂತ ಹೇಳಿದ್ದು ಅವರು ಎಂದು ತನಗೆ ತೋಚಿದ ರೀತಿ ಎಕ್ಸ್ಪ್ಲೈನ್ ಮಾಡಿದನು ಜೀವನ್. ಆಗ ತಕ್ಕ ಮಟ್ಟಿಗೆ ಸಂಪತ್ ತಲೆಗೆ ಹೋದಾಗ ಸರಿ ಎಂದು ಸುಮ್ಮನಾದನು. ಅಷ್ಟರಲ್ಲಿ ಜೀವನ್, ಸಂಪತ್, ಈ ಹಳ್ಳಿಯ ಕೆಲಸಗಳಿಂದ ತಪ್ಪಿಸಿಕೊಳ್ಳೋಕೆ ನಾನು ನಿಮಗೊಂದು ಐಡಿಯಾ ಹುಡುಕಿದ್ದೀನಿ ಎಂದನು. ಏನು ಅದು? ಸಂಪತ್, ನೀವು ಹೀಗೆ ಸಾಫ್ಟಾಗಿ ಇದ್ದರೆ ಆಗಲ್ಲ, ಸ್ವಲ್ಪ ಜೋರಾಗಬೇಕು. ಅಂದರೆ? ಅವನ ಮಾತು ಅರ್ಥವಾಗದೆ ಪ್ರಶ್ನಿಸಿದ. ಹಾಗಂದ್ರೆ ಮನೆಯವರ ಜೊತೆ ಸ್ವಲ್ಪ ರೂಡಾಗಿ ಬಿಹೇವ್ ಮಾಡಿ. ನಿಮಗೆ ಮಾಡಲು ಬರದೇ ಇರೋ ಕೆಲಸ ಏನಾದರೂ ಹೇಳಿದರೆ ನೇರವಾಗಿ ನನಗೆ ಮಾಡೋಕೆ ಆಗಲ್ಲ, ಈ ಮನೆಯಲ್ಲಿ ನಾನೊಬ್ಬನೇ ಇರೋದಾ, ಎಲ್ಲ ಕೆಲಸ ನನಗೆ ಹೇಳ್ತೀರಲ್ಲ, ಇನ್ಮೇಲೆ ಯಾರು ಏನೇ ಹೇಳಿದರೂ ನಾನು ಯಾವ ಕೆಲಸನೂ ಮಾಡಲ್ಲ, ನನಗೇನೂ ಹೇಳಬೇಡಿ, ನನಗೆ ನನ್ನದೇ ಆದ ಆಫೀಸ್ ವರ್ಕ್ ಇರುತ್ತೆ ಅಂತ ಸ್ವಲ್ಪ ಏರು ಧ್ವನಿಯಲ್ಲಿ ಮಾತಾಡಿ. ಆಗ ಯಾರೂ ನಿಮಗೆ ಕೆಲಸ ಹೇಳಲ್ಲ. ಹಾಗೆ ನೀವು ಪ್ರಣಯ್ ಅಲ್ಲ ಸಂಪತ್ ಅನ್ನೋ ಅನುಮಾನ ಸಹ ಯಾರಿಗೂ ಬರಲ್ಲ ಎಂದು ಹೇಳಿದನು ಜೀವನ್. ಅವನ ಉದ್ದೇಶ ಸಂಪತ್ ಮುಖಾಂತರ ಪ್ರಣಯ್ ಕ್ಯಾರೆಕ್ಟರ್ಗೆ ಮಸಿ ಬಳಿಯಬೇಕು ಎನ್ನುವುದಾಗಿತ್ತು. ತನಗಿಂತ ಜಾಸ್ತಿ ಪ್ರಣಯ್ನನ್ನೇ ಮನೆಯ ಜನ ಇಷ್ಟಪಡೋದನ್ನು ಜೀವನ್ ಕೈಯಲ್ಲಿ ಸಹಿಸಲು ಆಗುತ್ತಿರಲಿಲ್ಲ. ಪ್ರಣಯ್ ಅನ್ನು ಮನೆಯವರ ಮುಂದೆ ಕೆಟ್ಟವನ ಹಾಗೆ ಮಾಡುವ ಉದ್ದೇಶ ಇದ್ದಿದ್ದರಿಂದ ಸಂಪತ್ಗೆ ಹೀಗೆ ಹೇಳಿಕೊಡುತ್ತಿದ್ದ. ಹಾಗೆ ಮಾಡಿದರೆ ಮನೆಯವರಿಗೆಲ್ಲ ಪ್ರಣಯ್ ಮೇಲೆ ಅಸಮಾಧಾನ ಮೂಡುತ್ತೆ, ಆಗ ಅವನನ್ನು ಬಿಟ್ಟು ತನ್ನ ಕಡೆ ಮನೆಯವರ ಫೋಕಸ್ ಜಾಸ್ತಿಯಾಗುತ್ತೆ ಅನ್ನೋದು ಜೀವನ್ ಯೋಚನೆ. ಹಾಗಾಗಿಯೇ ಮನೆಯವರ ವಿರುದ್ಧ ಪ್ರಣಯ್ ಅನ್ನು ಎತ್ತಿ ಕಟ್ಟಲು ಪ್ರಯತ್ನ ಮಾಡುತ್ತಿದ್ದ. ಒಂದು ವೇಳೆ ಇದಕ್ಕೆ ಸಂಪತ್ ಒಪ್ಪಿಕೊಂಡು ಕೈ ಜೋಡಿಸಿದರೆ ಮುಂದಿನ ದಿನಗಳಲ್ಲಿ ತನಗೆ ತುಂಬಾನೇ ಲಾಭ ಇದೆ ಎಂದುಕೊಂಡನು.
ಅವನ ಮಾತು ಕೇಳಿದ ಸಂಪತ್, ಇದೇನು ಹೇಳ್ತಾ ಇದ್ದೀರಾ ಜೀವನ್ ನೀವು? ಮನೆಯವರ ಮೇಲೆ ಕೂಗಾಡೋದು ಪ್ರಣಯ್ ಕ್ಯಾರೆಕ್ಟರ್ ಅಲ್ಲವಲ್ಲ, ನನಗೆ ಕಷ್ಟ ಆಗುತ್ತೆ ಅನ್ನೋದಕ್ಕೋಸ್ಕರ ಅವರ ಕ್ಯಾರೆಕ್ಟರ್ನ ಮಿಸ್ಯೂಸ್ ಮಾಡಿಕೊಳ್ಳೋದು ಎಷ್ಟು ಸರಿ ಎಂದು ಮರು ಪ್ರಶ್ನೆ ಮಾಡಿದನು ಸಂಪತ್. ಆದರೆ ಅವನು ಈಗ ಬದುಕಿಲ್ಲವಲ್ಲ ಸಂಪತ್, ಬದುಕಿರೋ ವ್ಯಕ್ತಿ ಕ್ಯಾರೆಕ್ಟರ್ನ ಹಾಳು ಮಾಡೋದು ತಪ್ಪು, ಅದನ್ನು ನಾನು ಒಪ್ಪಿಕೊಳ್ಳುತ್ತೀನಿ. ಬಟ್ ಪ್ರಣಯ್ ಸತ್ತು ಹೋಗಿದ್ದಾನೆ. ಈಗ ನಮಗೆ ಅವನ ಕ್ಯಾರೆಕ್ಟರ್ನ ಮೈಂಟೈನ್ ಮಾಡೋದಕ್ಕಿಂತ ಸಹನಾ ಮದುವೆ ಆಗುವವರೆಗೂ ನೀವು ಸಂಪತ್ತಲ್ಲ ಪ್ರಣಯ್ ಅನ್ನೋದನ್ನು ಪ್ರೂವ್ ಮಾಡೋದು ಇಂಪಾರ್ಟೆಂಟ್. ಪದೇ ಪದೇ ಈ ರೀತಿ ಏನಾದರೊಂದು ನಿಮಗೆ ಗೊತ್ತಿಲ್ಲದ ಕೆಲಸ ಹೇಳಿದರೆ ಆಗ ಮ್ಯಾನೇಜ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಇದರಿಂದ ನೀವು ಪ್ರಣಯ್ ಅಲ್ಲ ಅನ್ನೋ ಡೌಟ್ ಬರೋ ಚಾನ್ಸಸ್ ಜಾಸ್ತಿ ಇದೆ. ಆದರೆ ಒಮ್ಮೆ ನೀವು ನಾನು ಹೇಳಿದ ಹಾಗೆ ಮನೆಯವರ ಮೇಲೆ ರೂಡಾಗಿ ನಡೆದುಕೊಂಡರೆ ಅವರಿಗೆ ನಿಮ್ಮ ಮೇಲೆ, I mean Pranay ಮೇಲೆ ಕೋಪ ಬಂದು ನಿಮ್ಮ ಪಾಡಿಗೆ ನಿಮ್ಮನ್ನು ಬಿಟ್ಟು ಬಿಡ್ತಾರೆ. ಆಗ ನಮ್ಮ ಕೆಲಸ ಸುಲಭ ಆಗುತ್ತಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಸಂಪತ್ ಎಂದು ಹೇಳುವ ಮೂಲಕ ಸಂಪತ್ ಮನಸ್ಸನ್ನು ಬದಲಾಯಿಸಲು ನೋಡುತ್ತಾನೆ. ಆದರೆ ಜೀವನ್ ಮಾತಿಗೆ ಸಂಪತ್ ಒಪ್ಪಲು ತಯಾರಿರಲಿಲ್ಲ. ಇಲ್ಲ ಜೀವನ್, ನೀವು ಏನು ಹೇಳಿದರೂ ಅಷ್ಟೇ, ನಾನು ಇದಕ್ಕೆ ಒಪ್ಪಲ್ಲ. ವ್ಯಕ್ತಿ ಸತ್ತಿರಬಹುದು ನಿಜ, ಆದರೆ ಮನೆಯವರ ಮನಸ್ಸಿನಲ್ಲಿ ಇರುವ ಅವನ ವ್ಯಕ್ತಿತ್ವ ಸತ್ತಿಲ್ಲ. ಪ್ರಣಯ್ ಅಂದ ಕೂಡಲೇ ಅವರಿಗೆ ನಗುಮುಖದ ಒಡೆಯ, ಮಾತಿನ ಮಲ್ಲ ಪ್ರಣಯ್ ನೆನಪಿಗೆ ಬರಬೇಕೇ ವಿನಃ ಈ ಒಂದು ತಿಂಗಳಲ್ಲಿ ಕೆಟ್ಟದಾಗಿ ನಡೆದುಕೊಂಡು ಅವನ ವೇಷದಲ್ಲಿರೋ ಈ ಸಂಪತ್ ಮುಖ ಅಲ್ಲ. ಒಂದು ತಿಂಗಳು ಅವನ ಜಾಗವನ್ನು ತುಂಬಲು ಬಂದಿರುವುದು ನಾನು. ಅದನ್ನು ಬಿಟ್ಟು ಅವನನ್ನು ಮನೆಯವರ ಮುಂದೆ ಕೆಟ್ಟವನನ್ನಾಗಿ ಬಿಂಬಿಸಲು ನನಗೆ ಇಷ್ಟ ಇಲ್ಲ. ಅದಕ್ಕಿಂತ ಹೆಚ್ಚಾಗಿ ಯಾವಾಗಲೂ ನಗು ನಗುತ್ತಾ ಸಂತೋಷವಾಗಿ ಇರುವ ಮನೆಯವರ ಮನಸ್ಸಿಗೆ ನೋವು ಮಾಡಲು ನನಗೆ ಇಷ್ಟ ಇಲ್ಲ. ನನಗೂ ಇಲ್ಲಿ ಬಂದಾಗಿನಿಂದ ಅವರು ನನ್ನ ಮೇಲೆ ತೋರುತ್ತಿರುವ ಪ್ರೀತಿನ ನೋಡಿದರೇನೆ ಗೊತ್ತಾಗುತ್ತೆ ಪ್ರಣಯ್ನ ಅವರೆಲ್ಲ ಎಷ್ಟು ಪ್ರೀತಿ ಮಾಡ್ತಾರೆ ಅಂತ. ಹೀಗಿರುವಾಗ ಗೊತ್ತಿದ್ದು ಅವರ ಮನಸ್ಸಿಗೆ ನೋವು ಮಾಡಲು ನನಗೆ ಇಷ್ಟ ಇಲ್ಲ. ಹಾಗೊಂದು ವೇಳೆ ಕೆಲಸದ ಕಾರಣದಿಂದ ನಾನು ಸಿಕ್ಕಿ ಹಾಕಿಕೊಳ್ಳುವ ಸಂದರ್ಭ ಬಂದಾಗ ನನಗೆ ಹುಷಾರಿಲ್ಲ ಅಂತ ಹೇಳಿ ಹೇಗೋ ಮ್ಯಾನೇಜ್ ಮಾಡಿದರೆ ಆಯಿತು ಎಂದು ಜೀವನ್ ಮಾತು ಒಪ್ಪದೆ ಹೇಳಿದನು. ಅವನ ಮಾತು ಕೇಳಿದ ಜೀವನ್ಗೆ ನಖಶಿರ ಉರಿದು ಹೋಗಿತ್ತು. ಇಷ್ಟು ದಿನ ತಾನು ಹೇಳಿದ್ದಕ್ಕೆಲ್ಲ ಕೋಲೆ ಬಸವನ ಹಾಗೆ ತಲೆಯಾಡಿಸುತ್ತಿದ್ದವನು ಆದರೆ ಈಗ ತನಗೆ ಬುದ್ಧಿ ಹೇಳುವ ಹಾಗೆ ಆಗಿದನಲ್ಲ ಎಂದು ಕೋಪ ಬಂದಿತು. ಆದರೆ ಆ ಕೋಪವನ್ನು ಸಂಪತ್ ಮೇಲೆ ತೋರಿಸಲು ಆಗುವುದಿಲ್ಲ ಎನ್ನುವುದನ್ನು ಚೆನ್ನಾಗಿ ಅರಿತಿದ್ದರಿಂದ ಹಲ್ಲು ಕಚ್ಚಿ ತನ್ನ ಕೋಪವನ್ನು ನಿಯಂತ್ರಿಸಿಕೊಂಡು, ಹೌದು ಸಂಪತ್, ನೀವು ಹೇಳಿದ್ದು ಸಹ ಒಂದು ರೀತಿ ಸರಿ ಇದೆ, ನಾನು ಇದರ ಬಗ್ಗೆ ಯೋಚನೆಯೇ ಮಾಡಿರಲಿಲ್ಲ ಎಂದು ಬಾಯಿ ಮಾತಿಗೆ ಹೇಳಿ ತನ್ನ ಗಾಡಿಯ ವೇಗವನ್ನು ಹೆಚ್ಚು ಮಾಡಿದನು ಜೀವನ್.